ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಿನ್ನೆಯಿಂದ ನವರಾತ್ರಿ ಶುರುವಾಗಿದೆ. ನಾನು ನಿಮಗೆ ಒಂಬತ್ತು ಶಕ್ತಿ ದೇವತೆಗಳ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಈಗ ನಿನ್ನೆ ನಿಮಗೆ ಶ್ರೀ ಮುತ್ಯಾಲಮ್ಮ ತಾಯಿಯ ದರ್ಶನ ಮಾಡಿಸ್ದೆ. ಇವಾಗ ಎರಡನೇ ದಿನ. ಈ ದಿನ ನಾವು ಗಾಣಗಿರಿಪೇಟೆ ಪಕ್ಕದಲ್ಲಿರುವಂಥ ಕಾಳಮ್ಮ ದೇವಸ್ಥಾನದ ದರ್ಶನ ಮಾಡಿಸ್ತೀನಿ, ಬನ್ನಿ. ಮತ್ತು ಈ ದೇವಸ್ಥಾನಕ್ಕೆ ಒಂದು ಪುಟ್ಟ ಇತಿಹಾಸ ಇದೆ. ಏನು ಅಂದರೆ ಇಪ್ಪತ್ತೈದು ವರ್ಷದ ಹಿಂದೆ ಈ ದೇವಸ್ಥಾನ ಅಗಿಯೋವಾಗ ಎರಡು ಶಿಲಾಮೂರ್ತಿಗಳು ಸಿಗ್ತವೆ. ಒಂದು ಕಾರ್ತಿಕೇಯ ದೇವ್ರದ್ದು ಮತ್ತು ಇನ್ನೊಂದು. ಈ ಎರಡು ಶಿಲಾ ಮೂರ್ತಿಗಳು ಸಿಕ್ಕಿದಾದ್ಮೇಲೆ ಈ ದೇವಸ್ಥಾನ ತುಂಬ ಪ್ರಸಿದ್ಧಿಯಾಗುತ್ತೆ. ಮತ್ತು ಮಂಗಳವಾರ ಶುಕ್ರವಾರ ಈ ದೇವಸ್ಥಾನಕ್ಕೆ ಬಹಳ ಜನ ಬರ್ತಾರೆ. ಆಮೇಲೆ ಇಲ್ಲಿ ನಿಂಬೆಹಣ್ಣು ಅವೆಲ್ಲ ಮಂತ್ರಿಸಿ ತೊಗೊಂಡು ಹೋಗೋದ್ರಿಂದ ಅವ್ರ ಮನೆಯಲ್ಲೂ ಶಾಂತಿ ನೆಮ್ಮದಿ ನೆಲೆಸಿದ್ದು, ಮತ್ತು ಯಾರಿಗೆ ಬಿಸ್ನೆಸ್ ಚೆನ್ನಾಗಾಗ್ತಿರಲ್ಲೋ ಅವ್ರಿಗೆಲ್ಲ ಬಿಸ್ನೆಸ್ಸು ಚೆನ್ನಾಗಾಗುತ್ತೆ. ಮತ್ತು ಈ ಕಂಕಣ ಭಾಗ್ಯ ಯಾರಿಗೆ ಕೂಡ ಬಂದಿರಲ್ಲ ಅವ್ರು ಬಂದು ಅಶ್ವತ್ಥಕಟ್ಟೆ ತಿರುಗೋದ್ರಿಂದ ಎಷ್ಟೋ ಹೆಣ್ಮಕ್ಳಿಗೆ ಮದುವೆ ಆಗಿದೆ, ಮದುವೆ ಆಗದಿದ್ದವ್ರಿಗೆಲ್ಲ ಮದುವೆ ಆಗಿದೆ. ಆದ್ದರಿಂದ ಇದು ಬಹಳ ಪವರ್ಫುಲ್ ದೇವಸ್ಥಾನ, ನಮ್ಮ ದೊಡ್ಡಬಳ್ಳಾಪುರದ ಕಾಳಮ್ಮ ದೇವಸ್ಥಾನ. ನಮಸ್ತೆ.